ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಅಧ್ಯಾಯ ಹದಿಮೂರು ದೂರ್ವಾ ಗಣಪತಿ ವ್ರತದ ಬಗ್ಗೆ ತಿಳಿದುಕೊಳ್ಳೋಣ. ಹೇ ಭಗವನ್, ಯಾವ ವ್ರತಾಚರಣೆಯಿಂದ ಅತುಲವಾದ ಸೌಭಾಗ್ಯವು ಮತ್ತು ಪುತ್ರ ಪೌತ್ರ ಧನೈಶ್ವರ್ಯಗಳು ಪ್ರಾಪ್ತವಾಗುವವೋ ಹಾಗೂ ಮನುಷ್ಯನು ಸುಖವನ್ನು ಹೊಂದುವನೋ ಅಂಥ ಶ್ರೇಷ್ಠವಾದ ವ್ರತವನ್ನು ಕುರಿತು ನನಗೆ ತಿಳಿಸುವಂಥವನಾಗು ಎಂದು ಸನತ್ಕುಮಾರನು ಕೇಳಲು ಈಶ್ವರನು ಹೇಳುತ್ತಾನೆ, ಹೇ ಕುಮಾರ, ದೂರ್ವ ಗಣಪತಿ ವ್ರತ ಎಂಬುದೊಂದು ತ್ರಿಲೋಕ ಪ್ರಸಿದ್ಧವಾದ ವ್ರತವಿದೆ. ಈ ವ್ರತವನ್ನು ಹಿಂದಕ್ಕೆ ಸ್ವತಃ ಪಾರ್ವತಿಯೇ ಶ್ರದ್ಧೆಯಿಂದ ಆಚರಿಸಿದ್ದಳು. ಹೇ ಮುನಿಸತ್ತಮ, ಸರಸ್ವತಿಯು, ಮಹೇಂದ್ರನು, ವಿಷ್ಣು, ಕುಬೇರ ಇವರಲ್ಲದೆ ಇನ್ನೂ ಅನೇಕ ದೇವತೆಗಳು, ಮುನಿಗಳು, ಗಂಧರ್ವರು ಹಾಗೂ ಕಿನ್ನರರು ಎಲ್ಲರೂ ಈ ವ್ರತವನ್ನು ಆಚರಿಸಿದ್ದಾರೆ. ಅನೇಕ ಮನುಷ್ಯರೂ ಆಚರಿಸಿದ್ದಾರೆ. ಶ್ರಾವಣ ಶುದ್ಧ ಚತುರ್ಥಿಯ ದಿನವು ಅತ್ಯಂತ ಪುಣ್ಯಪ್ರದವಾದ ದಿನವು. ಅಂದಿನ ದಿನ ಸರ್ವ ಪಾಪರಾಶಿಗಳನ್ನು ಸುಟ್ಟು ನಾಶ ಮಾಡುವ ಈ ದೂರ್ವಾ ಗಣಪತಿ ವ್ರತವನ್ನು ಆಚರಿಸಬೇಕು. ಚತುರ್ಥಿಯ ದಿನ ಆನೆಯಂತೆ ಮುಖವಿರುವ, ಒಂದು ದಂತವಿರುವ ವಿಘ್ನೇಶನ ಮೂರ್ತಿಯನ್ನು ಬಂಗಾರದಲ್ಲಿ ನಿರ್ಮಿಸಿ ಬಂಗಾರದ ಪೀಠದಲ್ಲಿ ಕೂಡಿಸಬೇಕು. ಪೀಠದ ಕೆಳಗೆ ಸುವರ್ಣದ ದೂರ್ವಾಗಳನ್ನು ಇಟ್ಟು ಗಣಪತಿಯನ್ನು ತಾಮ್ರದ ಕಲಶದ ಮೇಲೆ ಸ್ಥಾಪಿಸಬೇಕು. ಕಲಶವನ್ನು ರಕ್ತವಸ್ತ್ರಗಳಿಂದ ಸುತ್ತಿ ಸರ್ವತೋಭದ್ರಮಂಡಲದಲ್ಲಿ ಇಟ್ಟಿರಬೇಕು. ಗಣಪತಿಯನ್ನು ಕೆಂಪು ಬಣ್ಣದ ಐದು ಪುಷ್ಪಗಳಿಂದ ಉತ್ತರಾಣಿ, ಶಮಿ, ದೂರ್ವ, ತುಳಸಿ, ಬಿಲ್ವಪತ್ರೆಗಳಿಂದ ಮತ್ತು ಅನ್ಯ ಸುಗಂಧಯುಕ್ತವಾದ ಪುಷ್ಪಗಳಿಂದ ಪೂಜಿಸಬೇಕು. ಫಲಗಳು, ಮೋದಕಗಳು ಮೊದಲಾದ ಉಪಹಾರಗಳನ್ನು ನಿವೇದಿಸಬೇಕು. ಈ ಪ್ರಕಾರ ಪಾರ್ವತೀಪುತ್ರನನ್ನು ಷೋಡಶೋಪಚಾರಗಳಿಂದ ವಿಧಿಪೂರ್ವಕ ಪೂಜಿಸಬೇಕು. ಸುವರ್ಣಮಯ ಪ್ರತಿಮೆಯಲ್ಲಿ ವಿಘ್ನೇಶನನ್ನು ಆವಾಹಿಸುತ್ತೇನೆ. ಕೃಪಾನಿಧಿಯಾದ ಗಣಪತಿಯು ಆಗಮಿಸಲು ರತ್ನಖಚಿತವಾದ ಸುವರ್ಣದ ಉತ್ತಮ ಸಿಂಹಾಸನವನ್ನು ಆಸನಕ್ಕಾಗಿ ಕೊಡುವೆನು. ವಿಘ್ನರಾಜನು ಆಸನವನ್ನು ಸ್ವೀಕರಿಸಲಿ. ಹೇ ಉಮಾಸುತ, ವಿಶ್ವವ್ಯಾಪಕ ಸನಾತನ, ನಿನಗೆ ನಮಸ್ಕಾರವು. ನನ್ನ ಸಕಲ ವಿಘ್ನರಾಶಿಗಳನ್ನು ಕತ್ತರಿಸಿ ಹಾಕು. ನಿನಗೆ ಪಾದ್ಯವನ್ನು ಕೊಡುವೆನು. ಗಣೇಶ್ವರನಾದ ಉಮಾಸುತನಾದ ದೇವನಾದ ಗಣೇಶ, ಹೇ ಭಗವನ್, ನಿನಗೆ ಈ ಅರ್ಘ್ಯವನ್ನು ಕೊಡುವೆನು, ಸ್ವೀಕರಿಸು. ಶೂರನಾದ ವರದನಾದ ವಿನಾಯಕನಿಗೆ ನಮೋ ನಮಃ. ನಿನಗೆ ಈ ಆಚಮನವನ್ನು ಸಮರ್ಪಿಸುವೆನು, ಸ್ವೀಕರಿಸು. ಗಂಗಾದಿ ಸಕಲ ತೀರ್ಥಗಳನ್ನು ಪ್ರಾರ್ಥಿಸಿ ಅವುಗಳಿಂದ ತಂದ ಈ ತೀರ್ಥ ಜಲವನ್ನು ನಿನ್ನ ಸ್ನಾನಾರ್ಥವಾಗಿ ಅರ್ಪಿಸುವೆನು, ಇದನ್ನು ಸ್ವೀಕರಿಸು. ಶೂರನಾದ ವರದನಾದ ವಿನಾಯಕನಿಗೆ ನಮೋ ನಮಃ.
ಇದನ್ನು ಈ ಅರ್ಘ್ಯವನ್ನು ಸಮರ್ಪಿಸುವೆನು, ಸ್ವೀಕರಿಸು. ಗಂಗಾದಿ ಸಕಲ ತೀರ್ಥಗಳನ್ನು ಪ್ರಾರ್ಥಿಸಿ ಅವುಗಳಿಂದ ತಂದ ಈ ತೀರ್ಥ ಜಲವನ್ನು ನಿನ್ನ ಸ್ನಾನಾರ್ಥವಾಗಿ ಅರ್ಪಿಸುವೆನು. ಇದನ್ನು ಸ್ವೀಕರಿಸು, ನಿನಗೆ ನಮಿಸುವೆನು. ಸಿಂಧೂರ ಕೇಸರಿ ಬಣ್ಣ ಹಾಕಿ ತಯಾರಿಸಿದ ಈ ಎರಡು ವಸ್ತ್ರಗಳನ್ನು ಸ್ವೀಕರಿಸು, ನಿನಗೆ ನಮಿಸುವೆನು. ಲಂಬೋದರನಾದ ಸರ್ವ ವಿಘ್ನಗಳನ್ನು ನಾಶ ಮಾಡುವ ದೇವನಿಗೆ ನಮಿಸುವೆನು. ಹೇ ಉಮಾಸುತ, ಚಂದನವನ್ನು ಸ್ವೀಕರಿಸು. ಹೇ ಸುರಶ್ರೇಷ್ಠ, ರಕ್ತ ಚಂದನ ಹಚ್ಚಿ ತಯಾರಿಸಿದ ಈ ಅಕ್ಷತೆಗಳನ್ನು ಭಕ್ತಿಯಿಂದ ಸಮರ್ಪಿಸುತ್ತಿದ್ದೇನೆ. ಈ ಅಕ್ಷತೆಗಳನ್ನು ಸ್ವೀಕರಿಸು. ಚಂಪಕ, ಕೇದಗಿ ಜಪಾಪುಷ್ಪಗಳನ್ನು ಏರಿಸಿ ಗೌರೀಪುತ್ರನನ್ನು ಪೂಜಿಸುವೆನು. ಈ ಲೋಕದಲ್ಲಿ ಸಜ್ಜನರಿಗೆ ಅನುಗ್ರಹ ಮಾಡುವುದಕ್ಕಾಗಿ ಮತ್ತು ದಾನವರ ಸಂಹಾರಕ್ಕಾಗಿ ಭೂಲೋಕದಲ್ಲಿ ಅವತರಿಸಿದ ಸ್ಕಂದಾನುಜನು ನಾನು ಸಮರ್ಪಿಸಿದ ಧೂಪವನ್ನು ಮುದದಿಂದ ಸ್ವೀಕರಿಸಲಿ. ಪರಂಜ್ಯೋತಿ ಪ್ರಕಾಶಕನಾದ ಮತ್ತು ಸರ್ವಸಿದ್ಧಿ ಪ್ರದನಾದ ಹೇ ಗಜಾನನ, ನಿನಗೆ ದೀಪವನ್ನು ಸಮರ್ಪಿಸುವೆನು. ಹೇ ಮಹಾದೇವಾತ್ಮ, ನಿನಗೆ ನಮಸ್ಕಾರವು. ಗಣಾನಾಂ ತ್ವಾ ಎಂಬ ಮಂತ್ರೋಚ್ಚಾರಣೆ ಪೂರ್ವಕ ಗಣಪತಿಗೆ ಮೋದಕಾದಿಗಳನ್ನು ಭಕ್ಷ್ಯ, ಭೋಜ್ಯ, ಲೇಹ್ಯ, ಚೋಷ್ಯಗಳೆಂಬ ನಾಲ್ಕು ವಿಧ ಪದಾರ್ಥಗಳನ್ನು, ಪಾಯಸ, ಲಡ್ಡು ಮೊದಲಾದವುಗಳನ್ನು ಸಮರ್ಪಿಸಬೇಕು. ಕರ್ಪೂರ, ಏಲಕ್ಕಿ, ಲವಂಗಗಳಿಂದ ಯುಕ್ತವಾದ ನಾಗವಲ್ಲಿ ದಳಗಳಿಂದ ಕೂಡಿದ ತಾಂಬೂಲವನ್ನು ಮುಖಶುದ್ಧಿಗಾಗಿ ಆದರದಿಂದ ಸಮರ್ಪಿಸುವೆನು ಎಂದು ಹೇಳಿ ತಾಂಬೂಲವನ್ನು ಸಮರ್ಪಿಸಬೇಕು. ಹಿರಣ್ಯ ಗರ್ಭ ಗರ್ಭಸ್ಥನಾದ ಗಣಪತಿಯೇ, ನಿನಗೆ ದಕ್ಷಿಣಾದಿಗಳನ್ನು ಸಮರ್ಪಿಸುವೆನು. ನನಗೆ ಶಾಂತಿಯನ್ನು ಕೊಡು. ಹೇ ಗಣೇಶ್ವರ, ಗಣಾಧ್ಯಕ್ಷ, ಗೌರೀಪುತ್ರ ಗಜಾನನ, ನಿನ್ನ ಪ್ರಸಾದದಿಂದ ನಾನು ಮಾಡುತ್ತಿರುವ ಈ ವ್ರತವು ಪೂರ್ತಿಯಾಗಲಿ. ಈ ಪ್ರಕಾರ ಪ್ರಾರ್ಥಿಸಿ ತನ್ನ ದ್ರವ್ಯಾಶಕ್ತ್ಯಾನುಸಾರ ಗಣಪತಿಯನ್ನು ವೈಭವದಿಂದ ಪೂಜಿಸಿ ನಂತರ ಕಲಶವನ್ನು ವಿಸರ್ಜಿಸಬೇಕು ಮತ್ತು ಗಣಪತಿಯ ಸುವರ್ಣ ಪ್ರತಿಮೆಯನ್ನು ಪುರೋಹಿತರಿಗೆ ದಾನವಾಗಿ ಕೊಡಬೇಕು. ಭೋ ಆಚಾರ್ಯರೇ, ನಾನು ಕೊಡುತ್ತಿರುವ ಗಣಪತಿಯ ಈ ಸುವರ್ಣ ಪ್ರತಿಮೆಯನ್ನು ಮತ್ತು ತಾಂಬೂಲವನ್ನು ಸ್ವೀಕರಿಸಿರಿ ಮತ್ತು ಮಾಡಿದ ವ್ರತವು ಪೂರ್ಣವಾಗಿ ಫಲಕಾರಿಯಾಗುವಂತೆ ಅನುಗ್ರಹ ಮಾಡಿರಿ ಎಂದು ಪ್ರಾರ್ಥಿಸುತ್ತಾ ಸುವರ್ಣ ಪ್ರತಿಮೆಯನ್ನು ಕೊಡಬೇಕು. ಈ ಪ್ರಕಾರವಾಗಿ ಯಾವನು ಐದು ವರ್ಷ ಈ ವ್ರತವನ್ನು ಆಚರಿಸಿ ಕೊನೆಗೆ ಉದ್ಯಾಪನೆಯನ್ನು ಮಾಡುವನೋ ಅವನು ಇಹದಲ್ಲಿ ಇಚ್ಛಿತವಾದ ಕಾಮನೆಗಳನ್ನು ಪಡೆದು ಮರಣಾನಂತರ ಶಂಕರನ ಲೋಕವನ್ನು ಹೊಂದುವನು. ಐದು ವರ್ಷಗಳವರೆಗೆ ಮಾಡುವುದಾಗದಿದ್ದರೆ ಮೂರು ವರ್ಷಗಳವರೆಗಾದರೂ ಮಾಡಿದರೆ ಅಷ್ಟರಿಂದಲೂ ಸರ್ವಸಿದ್ಧಿಗಳು ದೊರೆಯುವವು. ಉದ್ಯಾಪನೆ ಮಾಡದೆ ಯಾವನಾದರೂ ಈ ವ್ರತವನ್ನು ಆಚರಿಸಿದರೆ ಅವನು ಎಲ್ಲವನ್ನೂ ವಿಧಿಪೂರ್ವಕ ಮಾಡಿದ್ದರೂ ನಿಷ್ಫಲವಾಗುವುದು. ಉದ್ಯಾಪನೆಯ ದಿನ ಪ್ರಾತಃ ಕಾಲ ತಿಲಸ್ನಾನ ಮಾಡಬೇಕು. ಒಂದು ಫಲ ತೂಕದ ಅಥವಾ ಅರ್ಧ ಫಲ ತೂಕದ ಅಥವಾ ಕಾಲು ಫಲ ತೂಕದ ಗಣಪತಿಯ ಸುವರ್ಣ ಪ್ರತಿಮೆಯನ್ನು ಮಾಡಿಸಿ ತಂದು ಅದಕ್ಕೆ ಪಂಚಗವ್ಯದಿಂದ ಅಭಿಷೇಕ ಮಾಡಿ ನಂತರ ಪಂಚಾಮೃತ ಅಭಿಷೇಕ ಮಾಡಬೇಕು. ಅನಂತರ ಗಣಪತಿಯ ಹತ್ತು ನಾಮ ಮಂತ್ರಗಳನ್ನು ಜಪಿಸುತ್ತಾ ದೂರ್ವಾಗಳನ್ನು ಏರಿಸುತ್ತಾ ಪೂಜಿಸಬೇಕು. ಹೇ ಗಣಾಧೀಶ, ನಿನಗೆ ನಮಸ್ಕಾರವು. ಹೇ ಉಮಾಪುತ್ರ, ಅಘನಾಶನ ವಿನಾಯಕ, ಈಶಪುತ್ರ, ಸರ್ವಸಿದ್ಧಿಪ್ರದಾಯಕ, ಏಕದಂತ ಗಜಾನನ, ಮೂಷಕವಾಹನ, ಹೇ ಕುಮಾರ ಗುರೋ, ನಿನಗೆ ನಮಸ್ಕಾರವು. ಈ ಪ್ರಕಾರ ವಿವಿಧ ನಾಮಗಳನ್ನು ಒಂದೊಂದಾಗಿ ಹೇಳಿ ದೂರ್ವ ಏರಿಸಬೇಕು. ಪೂಜೆಯ ದಿನ ಉಪವಾಸದಿಂದ ಇದ್ದು ಮರುದಿನ ಬೆಳಿಗ್ಗೆ ಹೋಮವನ್ನು ಮಾಡಬೇಕು. ಮೊದಲು ನವಗ್ರಹ ಹೋಮವನ್ನು ಮಾಡಿ ನಂತರ ಪ್ರಧಾನ ಹೋಮವನ್ನು ದೂರ್ವ, ಮೋದಕ, ಆಜ್ಯಗಳಿಂದ ಮಾಡಬೇಕು. ಪೂರ್ಣಾಹುತಿಯನ್ನು ಕೊಟ್ಟು ಆಚಾರ್ಯ ಸ್ಥಾನದಲ್ಲಿದ್ದ ವಿಪ್ರರನ್ನು ಮತ್ತು ಇತರ ಋತ್ವಿಜರನ್ನು ಪೂಜಿಸಬೇಕು. ತನ್ನ ದ್ರವ್ಯಾಶಕ್ತ್ಯಾನುಸಾರ ವ್ರತಿಯು ಆಚಾರ್ಯರಿಗೆ ಸವತ್ಸ ಗೋದಾನ ಕೊಡಬೇಕು. ಹೇ ಸನತ್ಕುಮಾರ, ಈ ವ್ರತವನ್ನು ಈ ವಿಧಾನದಿಂದ ಮಾಡಿದವನು ಸರ್ವಾಭೀಷ್ಟಗಳನ್ನು ಹೊಂದುವನು. ನನ್ನ ಪ್ರಿಯ ಪುತ್ರನನ್ನು ಉದ್ದೇಶಿಸಿ ಮಾಡುವ ಈ ವ್ರತದಿಂದ ನಾನು ಪ್ರೀತನಾಗುವೆನು. ಪ್ರಸನ್ನನಾದ ನಾನು ವ್ರತಿಗೆ ಇಹದಲ್ಲಿ ಸರ್ವಭೋಗಗಳನ್ನು ಕೊಟ್ಟು ಪರದಲ್ಲಿ ಸದ್ಗತಿಯನ್ನು ಕೊಡುವೆನು. ಶಾಖ ಪ್ರಶಾಖಗಳಿಂದ ದೂರ್ವಾ ಬೆಳೆದು ಅಭಿವೃದ್ಧಿ ಹೊಂದುವಂತೆ ವ್ರತಿಯ ಪುತ್ರ ಪೌತ್ರಾದಿ ಸಂತತಿಯು ಬೆಳೆದು ಅಭಿವೃದ್ಧವಾಗುವುದು. ಹೇ ಕುಮಾರ, ಗುಹ್ಯತರವಾದ ದೂರ್ವಾ ಗಣಪತಿ ವ್ರತವನ್ನು ನಿನಗೆ ತಿಳಿಸಿದ್ದೇನೆ. ಇದು ಅತಿ ಶ್ರೇಷ್ಠವಾದ ವ್ರತವು. ಸುಖಾಪೇಕ್ಷಿಗಳು ಈ ವ್ರತವನ್ನು ಅವಶ್ಯವಾಗಿ ಆಚರಿಸಬೇಕು. ಇಲ್ಲಿಗೆ ಶ್ರೀ ಸ್ಕಂದಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ದೂರ್ವಾ ಗಣಪತಿ ವ್ರತ ಕಥನ ಎಂಬ ಹದಿಮೂರನೆಯ ಅಧ್ಯಾಯವು ಸಮಾಪ್ತವಾಯಿತು.